Hi friends, welcome back to Chikkus Cartoon. ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿದ್ರು ಲೈಕ್ಸು ಕಮೆಂಟ್ಸು ಬರ್ತಾನೆ ಇಲ್ಲ ಫ್ರೆಂಡ್ಸ್. ಪ್ಲೀಸ್ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀವಿ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಫ್ರೆಂಡ್ಸ್. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನಮ್ಗೆ ಇನ್ನೂ ತುಂಬ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಈ ವಜ್ಜ ಎತ್ತೋದು ಹಾಳಾದನು, ಬೆಳಗ್ಗೆ ಉಂಡಾಗ ಹೋದನಲ್ಲ, ಇನ್ನೂ ಬಂದಿಲ್ವಲ್ಲ ಮಾರಾಯ. ಎತ್ತೋದ್ನಪ್ಪ ಇವನು? ಎಲ್ಲಿ ಹೋಗ್ತಾನೋ ಅಲ್ಲೇ ಸರಿ, ಎಲ್ಲಿ ಕುಕಂತಾನೋ ಅಲ್ಲೇ. ಏಮ್ಮ ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ಅದು ಎತ್ತೋಗ್ತದೋ ಏನೋ.
ಇದ್ಯಾಕಜ್ಜಿ ನೀನು ಹಿಂಗ್ ರೋಡಾಗ ನಿಂತ್ಕೊಂಡ್ ಬೈಕಂತಿದ್ಯಾ?
ಎದ್ದಾಗ ಇದ್ದಲ್ಲ ಉಂಡು, ಮಧ್ಯಾಹ್ನ ಆದ್ರೂ ಬಂದಿಲ್ಲ ಇನ್ನೂನು.
ನಾನು ಮನೆಯೆಲ್ಲ ಹುಡ್ಕೊಂಬಂದಮ್ಮ, ಅಲ್ಲೆಲ್ಲೂ ಕಾಣಿಸ್ಲಿಲ್ಲ. ಇಲ್ಲಿ ಬೈಕಂತಿದ್ಯಮ್ಮ ನಿಂತ್ಕೊಂಡು. ಅದ್ಯಾರನ್ ಬೈಕಂತೀಯಜ್ಜಿ ಯಾವಾಗ್ಲೂ ನೀನು?
ಇನ್ಯಾರನ್ ಬೇಕಮ್ಮನ ಇದ್ಯಲ್ಲಪ್ಪ ಮಾರಾಯ, ನಿನ್ನೇನ ಎಲ್ಲೋಗಿದ್ದ ಇಷ್ಟೊತ್ತು ನೀನು?
ನಾನೆಲ್ಲೋಗನಜ್ಜಿ, ಇಲ್ಲೇ ಇದ್ನಲ್ಲಜ್ಜಿ.
ಎಲ್ಲಿದ್ದೆ? ಬೆಳಗ್ಗೆ ಉಂಡಾಗ ಹೋದನಲ್ಲ, ಇವಾಗ ಬರ್ತಾ ಇದ್ಯಾ ನೀನು?
ಏ ಇಲ್ಲೇ ಹೋಗಿದ್ದೆ ಕಣಜ್ಜಿ.
ಎಲ್ಲಿಗೆ ಹೋಗಿದ್ದೆ?
ನಾನು ಈಗ ಮಂತಕ್ಕೆ ಹೋಗಿ ಬಂದ್ನಲ್ಲಜ್ಜಿ, ಅಲ್ಲಿ ಕಾಣಿಸ್ತಿಲ್ಲ, ಅದಕ್ಕೆ ಇಲ್ಲಿಗೆ ಬಂದ ಹುಡಿಕೊಂಡು.
ನೀನೆಲ್ಗೋ ಇದ್ದ ಮಾರಾಯ ಎದ್ದಾಗಿಂದನ?
ಏ ಇವತ್ತು ಯಾಕೆ ಮಳೆ ಬರಂಗಾಯ್ತಲ್ಲಜ್ಜಿ, ಚಳಿ ಚಳಿ ಆಗ್ತಿತ್ತಲ್ಲ, ಅದಕ್ಕೆ 1 ಕೆಜಿನ ಚಿಕನ್ ಕಟ್ ಮಾಡಿಸ್ಕೊಂಬಂದಿಕ್ಕಿದ್ದೀನಿ. ಹೋಗಜ್ಜಿ, ಚಿಕನ್ ಸಾರು ಮಾಡಿ ಮುದ್ದೆ ಮಾಡು. ಚಳಿ ಚಿಕನ್ ಸಾರು ತಿನ್ಬೇಕಂತ ಅನ್ನಿಸ್ತಿತ್ತು, ಅದಕ್ಕೆ ಹೋಗಿ ಒಂದು ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ದೀನಿ ಕಣಜ್ಜಿ. ಹೋಗಜ್ಜಿ, ಚೆನ್ನಾಗೇ ಕೋಳಿ ಸಾರು ಮಾಡು.
ಏನು ನಿಂಗ್ ಮಾನ ಮರ್ಯಾದೆ ಇಲ್ವೇನಜ್ಜ? ಬೆಳಗ್ಗೆ ಇನ್ನೂ ಸಾಂಬಾರ್ ಮಾಡಿ ಮುದ್ದೆ ಮಾಡಿ ಇಕ್ಕಿದೀನಿ, ಉಂಡೋಗಿದ್ಯಾ, ಇವಾಗ ಅಲ್ಲಿ ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ಯೆ. ಯಾರೈತಾರಜ್ಜ ಅಗ್ಲಗ್ಲನ್ನ ಅಡ್ಗೆ ಮಾಡಿಕ್ಕಾಕೆ? ನಿಂಗೇನು ತಿಳಿತೈತ ತಿಳಿಯೋದೇ ಇಲ್ವಬ್ಬಾ? ನಿಂಗ್ ಲಳಿ ಆಗ್ಬೋದು, ನನ್ ಕೈಲಿ ಆಗಲ್ಲ ಮಾಡಲ್ಲ, ಆದ್ರೂ ನಿನ್ಗೆ ಹೆಂಗೋ ಒಂದಿಷ್ಟು ಅಡ್ಗೆ ಮಾಡಿಕ್ತೀನಲ್ಲ, ಅದಕ್ಕೆ ಖುಷಿ ಪಡೋದ್ ಬಿಟ್ಟು ಮತ್ತೆ ಹೋಗಿ ಕೋಳಿ ಕಟ್ ಮಾಡಿಸ್ಕೊಂಬಂದಿದ್ಯಲ್ಲ ನಿಂಗೆ.
ಥೋ, ಅದ್ಯಾಕೆ ಹಂಗಾಯ್ತಜ್ಜಿ ನೀನು? ಚಳಿ ಆಗ್ತಿತ್ತಲ್ಲ, ಹೋಗಿ ಕಟ್ ಮಾಡಿಸ್ಕೊಂಬಂದಮ್ಮ, ಹೋಗು ಮಾಡು.
ದುಡ್ಡಿಲ್ಲ ಅಂತಿದ್ದಲ್ಲಜ್ಜ, ದುಡ್ಡೆಲ್ಲಿಂದ ಬಂತು?
ಎಲ್ಲೋ ಬಂತು, ಹೋಗಿ ಮಾಡೋಗ್ ನೀನು.
ಅದೆಲ್ಲಿಂದ ಬಂತ ಹೇಳು, ಯಾರ್ ತಗನ ಸಾಲ ಗೀಲ ಮಾಡ್ಕೊಂಬಂದೇನೋ? ಸಾಲ ಏನನ್ನ ಮಾಡಿದ್ರೆ ನಾನ್ ಮಾತ್ರ ಸುಮ್ನಿರಲ್ಲ ನೋಡು.
ಥೋ, ಇವಳು ಯಾವ ಬಾಳಿಗೆ ಹಿಂಗ ಆಡ್ತಾಳಲ್ಲ. ಸಾಲ ಯಾಕೆ ಮಾಡೋಣಜ್ಜಿ ನಾನು? ನಂದು ದುಡ್ಡು ಬಂದಿತ್ತಲ್ಲ, ಅದ್ರಲ್ಲಿ ತಗೊಂಬಂದೆ, ಹೋಗು.
ಓ, ಅದಕ್ಕೆ ಏನೇ ಬೆಳಗ್ಗೆ ಆಧಾರ್ ಕಾರ್ಡ್ ಎಲ್ಲಿ ಆಧಾರ್ ಕಾರ್ಡ್ ಎಲ್ಲಿ ಅಂತ ಹುಡ್ಕಾಡ್ತಿದ್ ನೀನು?
ಹ್ಞೂ ಕಣಜೆ, ಅದಕ್ಕೇನಾ ಬಂದಿತ್ತಲ್ಲ, ಹಂಗೆ ಒಂದು ಕೋಳಿ ಕಟ್ ಮಾಡಿಸ್ಕೊಂಬಂದಮ್ಮ.
ಅದು ಇನ್ನು ನೆನ್ನೆ ಏನೋ ಬಂದೈತಿ, ಅದ್ ಬರಕಿಲ್ಲ ನಿನಗೆ ಆಲೆ ತಡ್ಕೊಂಬಕ್ಕಾಗಲ್ಲ, ಓಡೋಗ್ ಬಿಡಿಸ್ಕೊಂಬಂದು ಖಾಲಿ ಮಾಡ್ಬಿಡ್ಬೇಕು.
ಏ ಹೋಗಜ್ಜಿ, ಇನ್ಯಾರಿಗೆ ಕುಡುಕ್ಬೇಕು ನಾವು? ಮಕ್ಕಳೆಲ್ಲ ದೊಡ್ಡವಾಗ್ಯವೆ, ಅವು ದುಡ್ಕೊಂಡ್ ತಿಂತವೆ. ಇರತಕ ನಾವು ಚೆನ್ನಾಗಿ ತಿನ್ಕೊಂಡು ಇರ್ಬೇಕು ಕಣಜ್ಜಿ.
ಹ್ಞೂ, ತಿಂದು ಇದನ್ ಮಾಡಿದ್ರೆ ಸಾಕಲ್ಲ, ಇನ್ನೇನ್ ನಿನ್ಗೆ ತಿಂಬಕ್ಕೆ ಹುಟ್ಟಿದ್ಯೇನಪ್ಪ ನೀನಂತೂ. ಥ, ಹೋಗು.
ಏ ಇವಳು ಯಾವ ಬಾಳಿಗೆ ಹಿಂಗಾಡ್ತಾಳೆ, ತಂದಿರೋದನ್ನ ಮಾಡಿಕ್ಕಕ್ಕೆ. ಹೋಗಜಾಯ್ ಮಾಡು.
ನಿನ್ಗೇನು ಲಳಿ ಆಗುತ್ತೆ, ಮಾಡೋರಿಗ್ ಗೊತ್ತಲ್ಲಿ ಆ ಖಾರ ರುಬ್ಬಿ ಮಾಡ್ಬೇಕಲ್ಲ ಎಲ್ಲನ, ನನಗ್ ಗೊತ್ತಾ ಕಷ್ಟ. ಹಿಂಗೇನು ತಿಂತಿಯಲ್ಲ ಕುಕಂಡು.
ಏ ಹೋಗಜ್ಜಿ ಮಾಡು, ಹೊಲ್ತಕ್ ಹೋಗಿ ಓಡಾಡ್ಕೊಂಡ್ ಬರ್ತೀನಿ, ಅಷ್ಟೊತ್ತಿಗೆ ಮಾಡು, ಬರ್ತೀನಿ.
ಈ ವಜ್ಜಗ್ ಲಳಿ ಆಗುತ್ತೆ. ಇವಾಗ ನೋಡು, ಕರೆಂಟ್ ಇಲ್ಲ ಏನಿಲ್ಲ, ಹೋಗ್ ಖಾರ ರುಬ್ಬಿ ಮಾಡ್ಬೇಕು ನಾನು. ನಂಗ್ ಬಂದೈತೆ ಹಣೆ ಬರ ಎಲ್ಲ ಇವನು ಕಟ್ಕೊಂಡು.
ಮಾಡೋರಾದ್ರೆ ಗೊತ್ತಾಗುತ್ತೆ. ಏನಿಲ್ಲ, ಹೇಳಲ್ಲ ಕೇಳಲ್ಲ, ಓಡೋಗ್ ತಂದ್ಬಿಡ್ತಾನೆ. ಯಾರು ಮಾಡ್ತಾರೆ ಇಲ್ಲಿ? ಇದ್ಯಾಕ್ ತಿಮ್ಮಜ್ಜಿ ನೀನು ಹಿಂಗ್ ಬೈಕೊಂಡೇನೋ ಅಡ್ಗೆ ಮಾಡ್ತಾ ಇರಂಗ ಇದ್ಯಾ? ಏನೋ ಘಮ ಘಮ ಅನ್ನಿಸ್ತಿದ್ಯಾ? ಏ ಬಾರಿ ಲಕ್ಷ್ಮಕ್ಕ, ನಮ್ಗಂತೂ ಸಾಕಾಗೋಗುತ್ತತ್ತ. ಯಾಕಜ್ಜಿ, ಏನಾಯ್ತು? ಏ ಬಾ, ನಮ್ಮ ಮನೆಗೆ ಇದನಲ್ಲ ಮುಸ್ಲ, ಬೆಳಗ್ಗೆ ನಾನು ಸಾರ್ ಮಾಡಿ ಮುದ್ದೆ ಮಾಡಿದೀನಿ ಕಣೆ. ಈಗಾಗಲೇ ಹೋಗಿ ಚಿಕನ್ ತಗೊಂಬಂದವನಿ. ತಗೊಂಬಂದ್ ಮಾಡು ಅಂತ. ಕರೆಂಟ್ ಇಲ್ಲ ಏನಿಲ್ಲ, ಅರ್ಕಂಗ್ ಕುಕ್ಕಬೇಕು. ಆಲೆ ಅರ್ದಿದ್ಯಾನೋ, ಘಮ ಘಮ ಅಂತ ಆಯ್ತು, ಒಲೆ ಮೇಲೆ ಇಕ್ಕಿದ್ಯಾ ಅನ್ಸುತ್ತೆ. ಹ್ಞೂ ಕಣೆ, ಆಲೆನ ಒಗ್ಗರಣೆಗೆ ಹಾಕಿ ಇಕ್ಕಿದೀನಿ, ಇನ್ನೇನು ಆತು, ಮುದ್ದೆ ಮಾಡ್ಬೇಕಷ್ಟೇ ಇನ್ನೇನು. ಏ ಮಾಡಿಕ್ಕು, ಇನ್ನೇನ್ ಮಾಡ್ತೀಯ ಮತ್ತೆ? ತಗೊಂಬಂದಿರತ್ತೆ ತಗೊಂಬಂದೈತೆ, ನೀನ್ ಯಾಕೆ ಮಾಡಕ್ ಹಿಂಗಾಡ್ತೀಯ? ಏ ಸುಮ್ನಿರ್ ಲಕ್ಷ್ಮಕ್ಕ ಅತ್ತ, ಇವ ಅಯ್ಯಂದ್ ಯಾವಾಗ್ಲೂ ಇದ್ದಿದ್ದೇನ. ಇವನು ಕಟ್ಕೊಂಡಾಗ್ಲಿಂದ ನನ್ಗೆ ಇದೇ ಗೋಳತ್ತ. ಗೊತ್ತಲ್ಲ ಗೊತ್ತಲ್ಲ, ಸುಮ್ಮನೆ ಹೊತ್ಕೊಂಡ್ ಬಂದ್ಬಿಡ್ತಾನೆ. ಯಾವಾಗಂದ್ರ ಅವಾಗ ಮಾಡಿಕ್ಬೇಕು. ಯಾವ ಕೈಲಿ ಆಗುತ್ತೆ? ಸಾಕಾಗಿರ್ತೀವಿ ನಾವು. ರಾತ್ರಿ ಅರ್ಧ ಹೊತ್ತಂದ್ರೂ ಮಾಡಿಕ್ಬೇಕು, ಬೆಳಗ್ಗಿನ ಜಾವ ಅಂದ್ರೂ ಮಾಡಿಕ್ಬೇಕು. ಇವನೇನ್ ವಯಸ್ಸಿನಾಗಿದ್ದಾಗ ಏನ್ ಈಟು ಓಟು ಆಟ ಆಡಿಲ್ಲ ಹೇಳು. ಈಗೆಲ್ಲ ನಾವು ಒಂದಿಷ್ಟು ಅಜ್ಜ ಆಗಿರೋದಕ್ಕೆ ಇನ್ನೇರುಪಾಗ ಇದ್ದಾನೆ. ಏ ಹೇಳಜ್ಜಿ, ಈ ಅಜ್ಜರ್ದ ಅಷ್ಟು ವಯಸ್ಸಾದ್ಮೇಲೆ ತಿನ್ಬೇಕು ತಿನ್ಬೇಕು ಅನ್ನಿಸ್ತಿರ್ತೈತೆ ಪಾಪ, ಏನ್ ಮಾಡ್ತವೆ? ಕಣ್ ಲಕ್ಷ್ಮಕ್ಕ, ನಂಗೇನ್ ಬತ್ತಾ ಬತ್ತಾ ವಯಸ್ಸು ಬರ್ತದ, ನನ್ ಕೈಲಿ ಆಗುತ್ತಾ ಮಾಡಕ್ಕೆ? ಬಾ ಕುಕ್ಕ, ನೀನ್ ಯಾಕೆ ಹಂಗ್ ನಿಂತ್ಕೊಂಡಿದ್ಯಾ? ಏ ಇಲ್ಲ ಕಣಜ್ಜಿ, ಹೋಗ್ತೀನಿ ನಾನು. ಇನ್ನೇನತ್ತ, ಸುಮ್ಮನೆ ಬಂದೆ, ಏನ್ ಮಾಡ್ತಾ ಇದ್ಯಾ ಅಂತನ. ಏ ಬಾರೆ ಕುತ್ಕ, ಕೋಳಿ ಸಾರು ಆಗೈತೆ, ಮುದ್ದೆ ಮಾಡ್ತೀನಿ, ಉಂಡೋಗಿವಿಂತೆ. ಏ ಬೇಡ ಕಣಜ್ಜಿ, ಹೋಯ್ತೀನಿ ಇನ್ನೇನು. ಏ ಕುಕಳಮ್ಮ ಅತ್ತ, ನೀನ್ ಯಾಕೆ ಹಿಂಗಾಡ್ತೀಯ? ಏನೆಲ್ಲ ಉಂಬಲ್ ನೀನೇನ? ನೀನು ಒಂದೆರಡು ಪೀಸ್ ತಿಂದು ಹೋಗಿವಿಂತಿ. ಏ ನೀನ್ ಯಾಕಜ್ಜಿ ಹಿಂಗೆ ಹೇಳ್ತೀಯ? ಹೋಗ್ತೀನತ್ತ. ಏ ಕುಕಳೆ, ಅದ್ ಯಾಕೆ ಹಂಗಾಡ್ತೀಯತ್ತ? ಹೋಗಿವಿಂತೆ, ಇನ್ನೇ ಮುದ್ದೆಗೆ ಕಟ್ತೀನಿ.
ಆತೇನಜ್ಜಿ ಕೋಳಿ ಸಾರು?
ಹ್ಞೂ ಹಾಗೆ ತೋಗ್ ತೊಳ್ಕೊಂಬ, ಮುದ್ದೆ ಕಟ್ಟಿದ್ದೀನಿ, ಇಕ್ತೀನಿ.
ಅದನ್ನ ಯಾಕಜ್ಜಿ ಹಂಗ್ ಮುಖ ಊದಿಸ್ಕೊಂಡು ಹೇಳ್ತೀಯ? ನಗ್ನಗ್ತಾ ಹೇಳು.
ನೀನ್ ಮಾಡೋ ಕೆಲ್ಸಕ್ಕೆ ನಗ್ನಗ್ತಾ ಬೇರೆ ಹೇಳ್ತಾರೆ. ಹೋಗ್ ತೊಳ್ಕೊಂಬ ಹೋಗು.
ನೋಡ್ ಲಕ್ಷ್ಮಕ್ಕ, ನಿಮ್ ತಿಮ್ಮಜ್ಜಿನ ಹೆಂಗಾಡುತ್ತೆ.
ಹ್ಞೂ ತಾತ, ಆ ಅಜ್ಜಿ ಕೋಪ ಬಂದೈತೆ ನೀನ್ ಮಾಡಿರೋ ಕೆಲ್ಸಕ್ಕೆ.
ಏ ನಾನೇನ್ ಮಾಡ್ದ ಮಗ, ದುಡ್ಡು ಬಂದಿತ್ತಲ್ಲ, ಇವತ್ತು ಯಾಕೆ ಚಳಿ ಚಳಿ ಆಗ್ತಿತ್ತಲ್ಲ, ಅದಕ್ಕೆ ಹೋಗಿ ಕಟ್ ಮಾಡಿಸ್ಕೊಂಬಂದಮ್ಮ, ತಿಂಬ್ಲಿ ನಮ್ಮ ಅಜ್ಜಿ ಅಂತನ.
ಹ್ಞೂ ನೀನೇನ್ ನನಗೆ ತಂದಿಕ್ಕಿರೋದು ಆಟೋ ಓಟ ಅಲ್ಲ ಬಿಡು ಬಿಡು. ನಮ್ಮ ಅಜ್ಜಿ ತಿಂಬ್ಲಿ, ನಮ್ಮ ಅಜ್ಜಿ ಚೆನ್ನಾಗಿರ್ಲಿ ಅಂತಾನ. ಇನ್ನೂ ಹಂಗ್ ನೋಡ್ಕೊಂಡಿದ್ರೆ ಇನ್ನೇನ್ ನೀನು ಹಿಡಿಯಕ್ಕೆ ಆಗ್ತಿರ್ಲಿಲ್ಲ.
ಯಾಕಜ್ಜಿ ಚೆನ್ನಾಗಿ ನೋಡ್ಕೊಂಡಿಲ್ವೇನಜ್ಜಿ ನಾನು?
ನೀನ್ ನೋಡ್ಕೊಂಡಿರೋದು ನಾನು ನೋಡಿದೀನಿ, ಹೋಗಪ್ಪ ಕೈಕಾಲು ತೊಳ್ಕೊಂಬ ಸಾಕು. ಏ ಬಿಡ್ತಾತ, ನೀನ್ ಹೆಂಗ್ ನೋಡ್ಕೊಂಡ್ರು ಆ ಅಜ್ಜಿ ನಿನ್ನ ಬೈತಾನೆ ಇರ್ತೈತೆ ಯಾವಾಗ್ಲೂನು.
ಹ್ಞೂ ಲಕ್ಷ್ಮಕ್ಕ, ಏನು ಮಾಡೋಕ್ಕಾಗಲ್ಲ, ಬಾ ನೀನು ಕೈ ತೊಳ್ಕೊಂಬಾ, ಕೋಳಿ ಸಾರು ಉಂಬಿವಿಂತಿ.
ಹ್ಞೂ ನಾನು ಹೋಗ್ತೀನಿ ಅಂದ್ರೆ ಆ ಅಜ್ಜಿ ನೋಡು ಕುಂಡ್ರಸ್ಕೊಂಡೈತಿ ಕರ್ದಿಲ್ಲಿ.
ಏ ಉಂಡೋಗಮ್ಮ ಒಂದಿಷ್ಟು, ಏನು ನೀನೇನು ಯಾರು ಉಣ್ಬಾರ್ದು ತುಂಬ್ತೀಯ, ಬಾ ಕೈ ತೊಕೊಂಬರೋಣ. ಹೆಂಗೈತ್ ಲಕ್ಷ್ಮಕ್ಕ ಸಾರು?
ಏ ಬಿಡಜ, ನಿಮ್ಮ ಅಜ್ಜಿ ಮಾಡಿದ್ಮೇಲೆ ಹೇಳಿಸ್ಕೋಬೇಕೆ? ಹೆಂಗಿರುತ್ತೆ ಅಂತ ನಿಂಗೆ ಗೊತ್ತಲ್ಲ. ಪರಾಗ್ ಮಾಡೈತೆ ಕಣಜ ನಿಮ್ಮ ಅಜ್ಜಿ ಸಾರು. ಅದೇನ್ ಹಾಕ್ ಮಾಡುತ್ತೋ ಸಖತ್ತಾಗಿ ಬರುತ್ತೆ ಸಾರು ಮಾತ್ರನ.
ಹ್ಞೂ ಕಣ್ ಲಕ್ಷ್ಮಕ್ಕೋ, ನಮ್ಮ ಅಜ್ಜಿ ಏನು ಮಾಡಿದ್ರು ಚೆನ್ನಾಗಿ ಮಾಡ್ತಾಳೆ, ಮಾಡೋದೇ ಇಲ್ಲ ಅಷ್ಟೇ ಅವಳು.
ಇಲ್ಲ, ಮಾಡ್ದಲೇ ಏನು ತಿಂದೇ ಇಲ್ಲ, ಮಾಡ್ದಲೇ ಇದಾರೇನೋ ಇಷ್ಟಿಸನ.
ಏ ಹಂಗಲ್ ಕಣಜ್ಜೆ, ನೀನು ಮಾಡ್ತೀಯಾ ಮಾಡಲ್ಲ ಅಂತಲ್ಲ, ಒಳ್ಳೊಳ್ಳೇದು ಮಾಡಲ್ಲ ಅಂತ ಹೇಳುದ್ನಮ್ಮ.
ಹ್ಞೂ, ದಿನ ನಿಂಗೆ ಒಳ್ಳೊಳ್ಳೇದು ಮಾಡಿ ಇಕ್ಕಂಗೆ ಕುಕ್ಕಂತಾರಿರು. ಚೆನ್ನಾಗೈತೇನೆ ಲಕ್ಷ್ಮಿ ಸಾರು? ಏ ಸೂಪರ್ ಆಗೈತೆ ಕಣಜ್ಜಿ. ಅದೇನು ಹಾಕಿ ಮಾಡ್ತೀಯೋ ಕಣಜ್ಜಿ, ನಾನು ಏನೆಲ್ಲ ಹಾಕಿದ್ರು ಈ ಥರ ಬರೋದೇ ಇಲ್ಲ ಕಣಜ್ಜಿ ಟೇಸ್ಟ್ ಮಾತ್ರನ. ಏ ನಾನಿನ್ನೇನು ಹಾಕಲ್ಲಮ್ಮ, ಎಲ್ಲರೂ ಹಾಕಿದ್ದೆ ನಾನು ಹಾಕಿ ಮಾಡ್ತೀನಿ. ನೀವೆಲ್ಲ ಮಿಕ್ಸಿಯಾಗಿ ರುಬ್ಕೊಂತೀರೇನಾ? ನಾನು ಕೋಳಿ ಸಾರು ಏನಾನ ಮಾಡಿದ್ರೆ ಕಲ್ಲಾಗೆ ಅಮ್ಮ ರುಬ್ಬೋದು. ನಾನು ಕಲ್ಲಾಗ ರುಬ್ ಮಾಡಿರು ಹಿಂಗೆ ಬರಲ್ಲ, ಮಿಕ್ಸಿಯಾಗಿ ರುಬ್ ಮಾಡಿರು ಹಿಂಗೆ ಬರಲ್ಲ ಕಣಜ್ಜಿ.
ನಮ್ಮ ಅಜ್ಜಿ ತಕ್ ಬಂದು ಟ್ರೈನಿಂಗ್ ತಗೊಳ್ ಲಕ್ಷ್ಮಕ್ಕೋ, ಸಖತ ಮಾಡ್ತಾಳೆ ಸಾರು.
ಏ ಸುಮ್ಮನೆ ತಿಂದೆದ್ದೋಗಜ್ಜ, ಎಷ್ಟು ಮಾತಾಡ್ತೀಯ? ಸಾರು ಚೆನ್ನಾಗೈತಲ್ವೇನೆ?
ಚೆನ್ನಾಗೈತೆ ಅಂತ ಹೇಳ್ತಿಲ್ವೇನೆ ಅವಾಗ್ಲಿಂದನ? ಯಾರನ್ನ ಒಂದಿಬ್ರು ಚೆನ್ನಾಗೈತೆ ಅಂತ ಹೇಳಿದೇನೆ ಸಮಾಧಾನ ಏನೋ ಈ ಹೆಣ್ಮಕ್ಳಿಗೆ ಮಾತ್ರನ. ಚೆನ್ನಾಗಿಲ್ಲ ಅಂದ್ರೆ ಏನು ಬ್ಯಾರೇದ್ ಮಾಡಿರ್ತೇನೆ? ಚೆನ್ನಾಗೈತೆ ಅಂತ ಇಬ್ರು ಅವಾಗಿಂದ ಹೇಳ್ತಾನೆ ಇದ್ದೀವಿ, ಕೇಳ್ತಾನೆ ಇರ್ತೀಯಲ್ಲೇ.
ಏ ನೀನು ಸುಮ್ಮನೆ ತಿಂದೋಗಪ್ಪ, ಎಷ್ಟು ಮಾತಾಡ್ತೀಯ? ನಾನು ಲಕ್ಷ್ಮಿ ಅಕ್ಕಂಗೆ ಕೇಳಿದ್ದು.
ಅಯ್ಯೋ ಬಿಡಮ್ಮ, ನೀನು ಯಾಕೆ ಹಿಂಗಾಡ್ತೀಯ? ನಿಂದು ಹೋಗ್ತೀನತ್ತ.
ಸಾರು ಮಾತ್ರನ ಸೂಪರ್ ಆಗೈತೆ ಕಣಜ್ಜಿ, ಉಣ್ತಾ ಇದ್ರೆ ಉಣ್ಬೇಕನ್ಸುತ್ತೆ. ಮುದ್ದೆ ಕೊಡ್ಲೇನೆ ಇನ್ನೊಂದೀಟ? ಏ ಬೇಡ ಕಣಜ್ಜಿ, ನಾನು ಇವತ್ತೇ ಒಂದು ಚೆಂಡು ಮುದ್ದೆ ಉಂಡಿರೋದು, ಎಂದೂ ಒಂದು ಚೆಂಡು ಮುದ್ದೆ ಉಂಡಾಳಲ್ಲ ನಾನು. ಅಷ್ಟು ಚೆನ್ನಾಗೈತೆ ಕಣಜ್ಜಿ ಸಾರು ಮಾತ್ರನ. ನಿಂಗೆ ಮುದ್ದೆ ಕೊಡ್ಲೇನಜ್ಜ?
ಏ ಬೇಡಮ್ಮ, ಎರಡು ಚೆಂಡು ಮುದ್ದೆ ಉಂಡಿದ್ದೀನಿ ಸಾಕು.
ಹಾಯ್ ಫ್ರೆಂಡ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. Thank you friends.